ಆತ್ಮೀಯ ವೀಕ್ಷಕರೇ, PATIL NEWZ ALERT ಸುದ್ದಿಗೆ ಸ್ವಾಗತ ಸುಸ್ವಾಗತ. ರುದ್ರಾವತಾರ ಗಾಳಿ ಮಳೆಗೆ ಭತ್ತ ಸಂಪೂರ್ಣ ನೆಲಸಮ, ಬೆಳೆ ಬೆಲೆ ಎರಡರಲ್ಲೂ ಪೆಟ್ಟು, ರೈತ ಕಂಗಾಲು. ಮಸ್ಕಿ ಇಂದು ಮಧ್ಯಾಹ್ನ ಮಸ್ಕಿ ತಾಲೂಕಿನಲ್ಲಿ ಅಕಾಲಿಕವಾಗಿ ಸುರಿದ ಭಾರಿ ಗಾಳಿ ಮಳೆಯಿಂದಾಗಿ ಭತ್ತ ಸಂಪೂರ್ಣ ನೆಲ ಕಚ್ಚಿದ್ದು ರೈತರಿಗೆ ದಿಕ್ಕು ದಸೆ ತೋಚದಂತಾಗಿದೆ. ಕಳೆದ ಹದಿನೈದು ದಿನಗಳಿಂದ ಹಿಂದೆ ಸುರಿದ ಮಳೆಯಿಂದಾಗಿ ಅಲ್ಪ ಸ್ವಲ್ಪ ಉಸಿರಾಡುವ ವಾತಾವರಣ ಇತ್ತು. ಆದರೆ ಇಂದು ಸುರಿದ ಭಾರಿ ಮಳೆಯಿಂದಾಗಿ ರೈತರು ಬಹಳಷ್ಟು ನಿರಾಶಾದಾಯಕರಾಗಿದ್ದಾರೆ. ರೈತರಾದ ಪಂಪಣ್ಣ ಜಂಗಮರಹಳ್ಳಿ, ಅಮರೇಶ್ ಎದ್ದಲದಿನ್ನಿ, ಜಮದಗ್ನಿ ನಾಯಕ್, ಅಡವಿ ಸಿದ್ದೇಶ, ಆದಪ್ಪ ದೇಸಾಯಿ, ಅಶೋಕ್ ತಮ್ಮ ನೋವನ್ನ ಹೇಳಿದ್ರು. ಕಟಾವು ಮಾಡಿದ ಭತ್ತವನ್ನ ಅಲ್ಲಲ್ಲಿ ಒಣಗಿಸುವ ಕಾರ್ಯದಲ್ಲಿ ನಿರತರಾಗಿದ್ದು, ಏಕಾಏಕಿ ಸುರಿದ ಮಳೆ ಭಾರಿ ಮಳೆಯಿಂದಾಗಿ ಗಾಯದ ಮೇಲೆ ಗಾಯ ಪೆಟ್ಟು ಎಂಬಂತೆ ರೈತರ ದುಸ್ಥಿತಿಯಾಗಿದೆ. ಭತ್ತವು ನೆಲಕಚ್ಚಿದ್ದರಿಂದ ಒಂದು ಎಕರೆ ಕಟಾವು ಮಾಡು ಎರಡರಿಂದ ಎರಡೂವರೆ ಗಂಟೆ ಸಮಯ ಬೇಕಾಗಿದೆ. ಇದರಿಂದ ರೈತರಿಗೆ ಬೆಳೆ ಮತ್ತು ಬೆಲೆ ಎರಡರಲ್ಲೂ ಪೆಟ್ಟು. ಅಷ್ಟೇ ಅಲ್ಲದೆ ಮಳೆರಾಯ ಕಾಟ. ಹೀಗಾಗಿ ದೇಶಕ್ಕೆ ಅನ್ನವನ್ನ ಕೊಡುವ ರೈತನಿಗೆ ಆಳುವ ಸರ್ಕಾರಗಳು ಹಲವಾರು ಯೋಜನೆಗಳನ್ನ ಕೋಟಿ ಕೋಟಿ ಲೂಟಿ ಮಾಡುವ ಜನಪ್ರತಿನಿಧಿಗಳು ಮತ್ತು ರಾಜಕಾರಣಿಗಳು ನೊಂದು ಬೆಂದು ಕಷ್ಟದ ಮಡಿಲಲ್ಲಿರುವ ರೈತರಿಗೆ ಆಸರೆಯಾಗಿ ಪ್ರೋತ್ಸಾಹ ರೂಪದಲ್ಲಿ ಪರಿಹಾರ ಮತ್ತು ಬೆಂಬಲ ಬೆಲೆ ನೀಡಬೇಕೆಂದು PATIL NEWZ ALERT ಸುದ್ದಿ ಚಾನೆಲ್ನಲ್ಲಿ ಕಳಕಳಿಯ ವಿನಂತಿ ಮಾಡಿಕೊಳ್ಳಲಾಗಿದೆ.
ವಾ ವಾ ಮುಗಿತಿ ಕತ್ತಿದ ಏನಪ್ಪ.
ರೈತರಿಗೆ ಈ ಸಲ ಬೆಳೆ ಕುಸಿದದ್ರಿಂದ ಮಿನಿಮಮ್ ಎರಡು ಸಾವಿರ ರೂಪಾಯಿನ ಬೆಂಬಲ ಬೆಲೆ ಮಾರಾಟ ಮಾಡಿದಾರೆ. ರೈತರಿಗೆಲ್ಲ ಅನುಕೂಲ ಆಗುತ್ತೆ.
ಹ್ಞೂ
ಯಾಕಂದ್ರೆ ಒಂದು ಎಕರೆಗೆ ನಲವತ್ತರಿಂದ ನಲವತ್ತೈದು ಸಾವಿರ ರೂಪಾಯಿ ಪ್ರತಿ ಎಕರೆಗೆ ಖರ್ಚು ಮಾಡಿ ಇವತ್ತು ರೈತರು ಸಂಕಷ್ಟದಲ್ಲಿದ್ದಾರೆ.
ಖರ್ಚು ಮಾಡ್ರಿ. ಹ್ಞೂ.
ಈಗ ಮಳೆ ವಿಪರೀತ ಮಳೆಯಿಂದ, ಅಣೆಕಲ್ಲು ಮಳೆಯಿಂದ ರೈತರ ಬೆಳೆಗಳು ಎಲ್ಲ ನೆಲ ಕಚ್ಚಿದ್ದರಿಂದ ಕಟಾವು ಬೆಲೆ ಕೂಡ ಜಾಸ್ತಿ ಆಗಿ ಖರ್ಚು ಜಾಸ್ತಿ ಆಗಿ ನಲವತ್ತರಿಂದ ನಲವತ್ತೈದು ಸಾವಿರ ಖರ್ಚಾಗೋದ್ರಿಂದ ಈಗ ಸ್ಟಾರ್ಟಿಂಗ್ನಲ್ಲಿ ಹದಿನೇಳುನೂರು ಹದಿನೇಳುನೂರ ಐವತ್ತು ರೂಪಾಯಿ ಮಾರಾಟ ಆಗ್ತತ್ತ ಆಗತಕ್ಕಂಥ ಭತ್ತ ಇವತ್ತು ಹದಿನಾರು ನೂರ ಐವತ್ತರಿಂದ ಹದಿನಾರು ನೂರ ಎಂಬತ್ತೊಂದು ಕೆ ಸಿ ಇವತ್ತಿನ ಬೆಲೆ ವ್ಯಾಪಾರಸ್ಥರು ಹೇಳೋದ್ರಿಂದ ರೈತರು ಸಂಕಷ್ಟದಲ್ಲಿ ಸಿಲುಕಿದ್ದಾರೆ. ಆದ ಕಾರಣ ಕನಿಷ್ಠ ಎಪ್ಪತ್ತೈದು ಕೆ ಜಿ ಭತ್ತಕ್ಕೆ ಎರಡು ಸಾವಿರ ರೂಪಾಯಿ ಮಾರಾಟ ಆದ್ರೆ ರೈತರಿಗೆ ಅನುಕೂಲ. ಇಲ್ಲಂದರೆ ರೈತರು ಬಹಳ ಸಂಕಷ್ಟದಲ್ಲಿ ಆಗೋದ್ರಿಂದ ಮತ್ತು ಬಿದ್ದಂಥ ಬೆಳೆಗಳಿಗೆ ಪರಿಹಾರ ಸರ್ಕಾರ ಘೋಷಣೆ ಮಾಡಬೇಕು. ಪ್ರತಿ ಎಕರೆಗೆ ಕನಿಷ್ಠ ಹದಿನೈದರಿಂದ ಇಪ್ಪತ್ತು ಸಾವಿರ ರೂಪಾಯಿ ಸರ್ಕಾರ ಪರಿಹಾರ ಕೊಡಬೇಕು. ಅಂದರೆ ರೈತರಿಗೆ ಎಲ್ಲ ಅನುಕೂಲ ಆಗುತ್ತಂತ ಹೇಳಿ ನಾನು ಒಂದು ಎರಡು ಮಾತುಗಳನ್ನು ಮುಗಿಸ್ತೀನಿ.
ಒಂದು ಎಕರೆಗೆ ಎಷ್ಟು ಬಂತು ಇಳುವರಿಗೆ?
ಒಂದು ಎಕರೆಗೆ ನಲವತ್ತರಿಂದ ನಲವತ್ತೈದು ಚೀಲ, ಎಪ್ಪತ್ತು ಎಪ್ಪತ್ತೈದು ಕೆ ಎಪ್ಪತ್ತು ಕೆ ಜಿ ಇಳುವರಿ ಐತ್ರಿ ಈ ಸರ್.
ಹ್ಞೂ ಹ್ಞೂ ಆಯ್ತು.
ತಾಸು ಮೂರು ಮೂರು ತಾಸು ಮಿಷನ್ ಕಟಾವಾಗಿ
ಹ್ಞೂ ಹಾಂ
ಒಂದು ಎಕರೆ ಕಟಾವು ಮಾಡ್ಬೇಕಾದ್ರೆ ಎಷ್ಟು ಎಷ್ಟು ತಾಸು ಆಗುತ್ತೆ?
ಒಂದು
ಒಂದು ಎಕರೆಗೆ ಎರಡೂವರೆಲಿದ್ದ ಮೂರು ತಾಸು ಹ್ಞೂ
ಮೂರು ತಾಸು. ಯಾಕೆ ಮೊನ್ನೆ ಮಳೆ ಬಂದು ಗಾಳಿ ಬಿದ್ದು
ಹ್ಞೂ ಹ್ಞೂ
ಬಿದ್ದು ಎಲ್ಲ
ಭತ್ತ ಬಿದ್ದು ಹಿಂಗಾಗಿ ಅದು ಕೂಡ ಭಾಳ ಸಮಸ್ಯೆ ಅಂತ ಹೇಳ್ತಾರೆ,
ಭಾಳ ಸಮಸ್ಯೆ.
ಸಮಸ್ಯೆ
ಸಮಸ್ಯೆ ಆಗುತ್ತೆ. ಆಮೇಲೆ ಒಂದು ಎಕರೆಗೆ ಕಟ್ ಮಾಡೋಕೆ ಮಿಷನ್ದು ಎಷ್ಟು ಬೆಲೆ?
ಇಲ್ಲ, ಒಂದು ಎಕರೆಗೆ ಇನ್ನೂ ಬೆಲೆ ಘೋಷಣೆ ಮಾಡಿಲ್ಲ ರೀ.
ಹೋದ ವರ್ಷ
ಬೇಸ್ಲ ಮಾಡಿಲ್ಲ, ಒಂದು
ತಾಸಿನ ಲೆಕ್ಕ ರೀ.
ಈ ಸಲ ಅದ್ರಾಗ ಒಂದು ಎಕರೆಗೆ ಒಂದು ತಾಸಿಗೆ ಎಕರೆಗೆ ಮುಗಿಸ್ಬೇಕು ಕಟಾವು.
ಮುಗಿಸ್ಬೇಕು ಕಟಾವು.
ಆದ್ರೆ ಈಗ ಎರಡರಿಂದ ಮೂರು ನಾಲ್ಕು ತಾಸಿನ ತನಕ ಒಂದು ಎಕರೆಗೆ ಕಟಾವು ಆಗುತ್ತೆ.
ಕಟಾವು ನಡೆದು ಮಳೆ ಬಂದ ಸಂಬಂಧ ಗಾಳಿ ಬಿದ್ದು
ಹಾಂ ಹಾಂ ಯಾಕಂದ್ರೆ ಗಾಳಿ ಮಳೆಲಿಂದ ಬಿದ್ದು ಎಲ್ಲ ನೆಲಕಚ್ಚೈತ್ರಿ. ಒಂದು ಎಕರೆಗೆ ಎರಡೂವರೆ ಮೂರು ತಾಸು ಪ್ರತಿ ಎಕರೆಗೆ ಕಟಾವು ಮಾಡಕತ್ಯಾರ.
ಅದೊಂದು ಹೊಡೆತ. ಹಾಂ, ಬೆಲೆನೂ ಕಡಿಮೆ ಐತೆ,
ಬೆಲೆನ ಕಡಿಮೆ ಐತೆ. ಅದರಿಂದ ರೈತರಿಗೆ ಭಾಳ ತೊಂದರೆ ಆಗುತ್ತೆ.
ಭಾಳ ಹೊರೆ ಐತೆ.
ಸರ್ಕಾರ ಮಧ್ಯಪ್ರವೇಶ ಮಾಡಿ.
ಹ್ಞೂ ಹ್ಞೂ
ಸರ್ ನಮಸ್ತೆ, ನನ್ನ ಹೆಸರು ಅಡವಿ ಸಿದ್ದೇಶ್ವರ ಅಂತೇಳಿ.
ಹ್ಞೂ
ನಮ್ಮದು ಐದು ಎಕರೆ ಜಮೀನು ಸರ್. ಒಂದು ಎಕರೆಗೆ ಒಂದು ಮೂರು ತಾಸು ಕೊಯ್ಯೋಕಾಯ್ತು ಸರ್.
ಎಕರೆಗೆ ಹಾಂ
ನೆಲ್ಲು ಎಕರೆಗೆ ಒಂದು ಮೂರು ತಾಸು ಆಗೈತೆ ರೀ. ಟೋಟಲ್ ಐದು ಐದು ಎಕರೆಗೆ ಹನ್ನೆರಡು ತಾಸು ಆಗೈತೆ ರೀ.
ಕಟಾವು ಮಾಡಕ್ಕೆ ಕೊಟ್ಟ.
ಹಾಂ, ಕಟಾವು ಮಾಡೋಕೆ ಹನ್ನ ಹನ್ನೆರಡು ತಾಸು ಆಗೈತೆ ಸರ್.
ಹ್ಞೂ
ಇನ್ನೊಂದು ಏನಂದರೆ, ಹಗಲೊತ್ನಲ್ಲಿ ಕೊಯ್ಸ್ಬೇಕಂದ್ರೆ ಮಿಷನ್ದು ಒಂದು ಪ್ರಾಬ್ಲಮ್ ರೀ.
ಹ್ಞೂ
ಅದಕ್ಕೋಸ್ಕರ ಈಗ ಹಗಲೆಲ್ಲ ಬಿಸಿಲು ಇರ್ತಾರೆ, ರಾತ್ರಿ ಟೈಮ್ನಾಗ ಮಿಂಚು ಗುಡುಗು ಸ್ಟಾರ್ಟ್ ಆತಲ್ಲ, ರಾತ್ರಿ ಎಲ್ಲ ಕೊಯ್ಸ್ಬಿಟ್ಟಿವಿ ಸರ್.
ನಿನ್ನೆಲ್ಲ
ಹಾಂ, ನಿನ್ನೆ ಬೆಳತನ ಆಗೈತೆ ಸರ್ ಕೊಯ್ಯೋದು.
ರಾತ್ರಿ ಕೊಯ್ಸ್ರಿ ಎಲ್ಲ, ಮತ್ತೆಲ್ಲ ಕಾಳು ಎಲ್ಲ ಇವತ್ತು.
ಏ ಕಾಳು ಪಾಳು ಎಲ್ಲಿಂದ ಹೋಗ್ಬಿಟ್ಟ ಸರ್. ಮತ್ತೆ ಏನು ಮಾಡ್ತಾರೆ, ರಾತ್ರಿ ಹೊತ್ನಾಗ ಯಾರು ಕೂಲಿಯಾಳು ಸಿಗೋದಲ್ಲ ರೀ.
ಹ್ಞೂ
ಮತ್ತು ಮಿಷನಿಗೆ ಫುಲ್ ಮಿಷನ್ನಾಗ ಹೋತಾವ್ ರೀ, ಕೆಳಗೆ ಬಿದ್ದದ್ದು ತುಳ್ದು ಹಾಕಿಬಿಡುತ್ತೆ. ಹಂಗೆ ಬೆಳ ಬೆಳತನ ಕೊಯ್ಸಿವಿ ಸರ್. ಐದು ಎಕರೆ ಹೊಲ ಐದು ಎಕರೆ ಹೊಲ ನಮ್ದು ಕೊಯ್ಬೇಕಾದ್ರೆ ಬೆಳತನ ಐತೆ ಸರ್.
ಮಿಷನ್ ಸ್ಟಾರ್ಟ್ ಆದ ಸಂಬಂಧ ರಾತ್ರಿ ಕೊಯ್ಸಕತ್ತಿರಲ್ಲ. ಹ್ಞೂ ಹಾಂ, ಯಾಕಂದ್ರೆ ನಿಮ್ಮ ಮಳೆ ಗಾಳಿಗೆ ಅಂಜ್ಕೊಂಡ್ರೆ ರಾತ್ರಿ ಕೊಯ್ಸಿಬಿಟ್ರಿ.
ಹಾಂ ಹಾಂ ಮಳೆಗಾಳಿಗೆಲ್ಲ ಹಂಚ್ಕೊಂಡು ಬೆಳತನ ಕೊಯ್ಸಿವಿ ಸರ್.
ಒಟ್ಟಾರೆ ನಿಮಗೆಲ್ಲ ಹೋದ ರೀತಿ ಅಂದ್ರೆ ಎಲ್ಲ ಪೆಟ್ಟು ರೈತರಿಗೆ.
ಎಲ್ಲ ರೀತಿಯಿಂದ ಭಾಳ ನಷ್ಟ ಐತ್ರಿ ನಮ್ಗೆ.
ಹ್ಞೂ ಅಷ್ಟು ಆಯ್ತು ಆಯ್ತು ಓಕೆ. ಹ್ಞೂ.
ನನ್ನ ಹೆಸ್ರು ಆದಪ್ಪ ರೀ, ಆಲಾಪುರ. ಮೂರ್ಲಿಂದ ಮೂ ಒಂದು ಎಕರೆ ಹೊಲ ಮೂರರಿಂದ ನಾಲ್ಕು ತಾಸು ಆಗಕತ್ತೈತೆ ರೀ. ಭತ್ತ ಬೆಳೆಯನ್ನು ಬಿದ್ದಿದ್ದೆವು. ನಾವು ಹೆಂಗೆ ಮಾಡ್ಬೇಕು ಈಗ? ಪರಿಹಾರದಿಂದ ಆದಷ್ಟು ಅನುಕೂಲ ಮಾಡಿಕೊಡ್ರಿ. ಈ ಒಂದರ್ಲಿಂದ.
ವಾ ವಾ ಮುಗಿತಿ ಕತ್ತಿದೆ ಎಲ್ಲಪ್ಪ.
ಹ್ಞೂ.
Audio Jungle.